ಗುರುಜಿ, ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಲರ್ಸ್ ಎಲ್ಲ ಕಾಲ್ ಮಾಡ್ತಾರೆ, ಪದೇ ಪದೇ ನಮಗೆ ಆರೋಗ್ಯ ಕೆಡ್ತಾ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನನಗೆ ಆರೋಗ್ಯ ಸಮಸ್ಯೆ ಬಾಡಿ ಅನ್ ದೇಹ ಅಂದಮೇಲೆ ಬಂದೇ ಬರುತ್ತೆ, ಡಾಕ್ಟರ್ಸ್ ಹತ್ರ ಹೋದರೆ ಆಗುತ್ತೆ ಅಂತ. ಬಟ್ ಅದಕ್ಕೆ ಜ್ಯೋತಿಷ್ಯದಲ್ಲೂ ಕೂಡ ರೀಸನ್ ಇದೆಯಾ ಈ ರೀತಿ ಹುಷಾರು ತಪ್ಪೋದಕ್ಕೆ, ಅಥವಾ ಯಾವ್ದಾದ್ರು ಒಂದು ಕಾಯಿಲೆ ಬರೋದಕ್ಕೆ ರೀಸನ್ ಅಂತ ಇರುತ್ತಾ?
ರೀಸನ್ ಎರಡು ಥರ. ಒಂದು ಪ್ರಾರಬ್ಧ ಕರ್ಮ ಅಂತ ಹೇಳಿ ಜಾತಕದಲ್ಲಿ ಬರುತ್ತೆ, ಇನ್ನೊಂದು ಆಗಮಿ ಕರ್ಮ ಅಂತ ಬರುತ್ತೆ. ಅಂದರೆ ಈಗ ಹುಟ್ಟುತ್ತಲೇ ಬರ್ತಕ್ಕಂಥ ಕಾಯಿಲೆಗಳು ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ನಿಂತಿದೆ. ಈಗ ಹುಟ್ಟಿದ ತಕ್ಷಣವೇ ಅವ್ರಿಗೆ ಏನೋ ಒಂದು ಬ್ಲಡ್ ಕ್ಯಾನ್ಸರು, ಅಥವಾ ಹುಟ್ಟಿದ ತಕ್ಷಣವೇ ಅಂಗವಿಕಲತೆ, ಹುಟ್ಟಿದ ತಕ್ಷಣವೇ ಅವ್ರಿಗೆ ನ್ಯುಮೋನಿಯಾ, ಸೊ ಹುಟ್ಟಿದ ತಕ್ಷಣವೇ ಅವ್ರಿಗೆ ಯಾವುದಾದ್ರು ಒಂದು ವಿಚಾರದಲ್ಲಿ ಬರ್ತಕ್ಕಂಥದ್ದೆಲ್ಲ ಪ್ರಾರಬ್ಧ. ಇದಕ್ಕೆ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಓಕೆ, ಕಾಲ್ ತಗೊಳ್ಳೋಣ.
ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಎರಡು ನಿಮಿಷ ಮಾತಾಡ್ಬೋದು.
ಮೇಡಮ್ ನಮಸ್ತೆ, ಏನು ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಪವಿತ್ರ ಅಂತ ಹೇಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, ಮೂರು
ಓಕೆ
ಒಂದು
ಓಕೆ
ಸಾವಿರದ ಒಂಬೈನೂರ ಎಂಬತ್ತಾರು ಮೇಡಮ್.
ಸಾವಿರದ ಒಂಬೈನೂರ ಎಂಬತ್ತಾರು. ಹುಟ್ಟಿದ ಸಮಯ?
ಒಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷ.
ಓಕೆ, ಹುಟ್ಟಿದೂರು?
ಬೀರೂರು ಮೇಡಮ್.
ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೇಡಮ್, ಡಿಸೆಂಬರ್ ಏಳನೇ ತಾರೀಕು ಒಂದು ಪರೀಕ್ಷೆ ಇದೆ ಮೇಡಮ್, ಅದಾಗುತ್ತೋ ಏನಂತ ಕೇಳಬೇಕಿತ್ತು ಮೇಡಮ್ ಗುರೂಜಿಯವ್ರನ್ನ.
ಹಾಂ
ನಿಮ್ಮ ಜಾತಕದಲ್ಲಿ ಅದು ಬರೆದಿರಲ್ಲ, ನಿಮಗೆ ತಲೆ ಕೆಟ್ಟಿದೆ. ಇಲ್ಲಿ ಡಿಸೆಂಬರ್ ಏಳನೇ ತಾರೀಕು ನಿಮಗೆ ಸಿಗುತ್ತೆ ಅಂತ ಬರೆದಿರುತ್ತೆ ನಮ್ಮ.
ಇಲ್ಲ ಇಲ್ಲ ಸ್ವಲ್ಪ ಎಕ್ಸಾಮ್ ಆಗುತ್ತಾ ಅಂತ ಕೇಳ್ತೀವಿ.
ಹಾಂ, ನಿಮಗೆ ಜ್ಯೋತಿಷ್ಯದ ಬಗ್ಗೆ ಅರಿವೇ ಇಲ್ಲ. ಶಾಸ್ತ್ರದಲ್ಲಿ ಒಟ್ಟಾರೆ ಸಕ್ಸಸ್ ತೋರಿಸುತ್ತೆ, ಇಂಡಿವಿಜುವಲ್ ಸಕ್ಸಸ್ ತೋರ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಕೆಲಸ ಸಿಗುತ್ತೆ ಅಂತಂದರೆ ಇಂಥ ಕಂಪ್ನಿನೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಈ ಒಂದು ಏಪ್ರಿಲಿಂದ ಈ ಒಂದು ಜೂನ್ ಜುಲೈವರೆಗೂ ಕೂಡ ನಿಮಗೆ ಕೆಲಸ ಸಿಗ್ತಕ್ಕಂಥ ಸಮಯ ಅಂತ ಹೇಳ್ತೀವಿ. ಸರ್, ನಾನು ಇಂಥ ಕಂಪ್ನಿನೇ ಅಪ್ಲೈ ಮಾಡಿದ್ದೀನಿ, ಏಳನೇ ತಾರೀಕು ಎಂಟನೇ ತಾರೀಕು ಅದೇ ಸಿಗುತ್ತಾ? ಈ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕಾಗಲ್ಲ.
ಸರ್, ಪರೀಕ್ಷೆ ಇದೆ, ಪಾಸ್ ಆಗುತ್ತಾ ಅಂತ ಸರ್.
ಯಾಕೆಂದರೆ ಅದಕ್ಕೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು.
ಓಕೆ.
ನೀವು ವಾದ ಮಾಡಬೇಡಿ, ಅರ್ಥ ಆಯ್ತಾ?
ಹ್ಞೂ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು. ಅದಕ್ಕೆ ಫಾರ್ಮ್ಯಾಟ್ ಗೊತ್ತಿಲ್ಲದೆ ಕಾಲ್ ಮಾಡಬೇಡಿ. Thank you.
Okay, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಐಶ್ವರ್ಯ ಅಂತ, ಮಂಡ್ಯದಿಂದ ಕರೆ ಮಾಡ್ತಾ ಇದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು ಐದು ಎರಡು ಸಾವಿರ.
ಓಕೆ, ಇಪ್ಪತ್ತೆರಡು ಐದು ಎರಡು ಸಾವಿರ. ಹುಟ್ಟಿದ ಸಮಯ?
ಬೆಳಗಿನ ಬೆಳಗಿನ ಜಾವ ಒಂದು ಕಾಲು, ಒಂದು ಗಂಟೆ ಹದಿನೈದು ನಿಮಿಷ.
ಓಕೆ, ಹುಟ್ಟಿದೂರು?
ಮೈಸೂರು.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಡೇಟ್ ಇನ್ನೊಂದು ಸತಿ ಹೇಳಿ.
ಇಪ್ಪತ್ತೆರಡು ಐದು ಎರಡು ಸಾವಿರ.
ಇಪ್ಪತ್ತೆರಡು ಐದಾ?
ಹಾಂ
ಮೇ.
ಹೌದು.
ಓಕೆ. ಸೊ ಇದರ ಪ್ರಕಾರ ಧನುರ್ರಾಶಿಯಲ್ಲಿ ಹುಟ್ಟಿದ್ದಾರೆ, ಪೂರ್ವಾಷಾಢ ನಕ್ಷತ್ರ. ಎರಡು ಸಾವಿರದ ಇಪ್ಪತ್ತೆರಡು ಮುಗೀತು, ಚಂದ್ರದಶೆ ಸ್ಟಾರ್ಟ್ ಆಗಿದೆ. ಪ್ರಶ್ನೆ ಯಾವುದ್ರ ಮೇಲೆ?
ಯಾ ಹೇಳಿದ ಮಾತು ಕೇಳಲ್ಲ, ಏನೇ ಮಾತಾಡಿದ್ರೂ ನಮಗೆ ರಿವರ್ಸ್ ಮಾತಾಡ್ತಾನೆ.
ಇಪ್ಪ
ಅಪ್ಪ ಅಮ್ಮ ಏನು ಹೇಳಿದ್ರು ಕೇಳೋದೇ ಇಲ್ಲ.
ಹ್ಞೂ ಏನು ಓದಿದ್ದಾರೆ?
ಅವನು ಅವ್ರದ್ದು ಎಸ್ ಎಲ್ ಸಿ ಆಗಿದೆ ಅಷ್ಟೇ, ಡ್ರಾಪ್ ಮಾಡಿಬಿಟ್ಟ, ಓದೋದಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ.
ಓಕೆ.